ವಿಕಲಚೇತನರಿಗೆ ದಯೆ ತೋರುವುದರಿಂದ ಅವರ ಅಭಿವೃದ್ಧಿ ಆಗುವುದಿಲ್ಲ. ಅವರಿಗೆ ಸಮಾನ ಅವಕಾಶ, ಪ್ರೋತ್ಸಾಹ ಹಾಗೂ ಮಾನವೀಯ ಸ್ಪರ್ಶ ನೀಡಲು ಸಮಾಜ ಮುಂದಾಗಬೇಕು. ಸರ್ಕಾರದ ಯೋಜನೆಗಳಷ್ಟೇ ನಂಬಿ ಕೊರೆದ ಶಾಲೆ, ಕಚೇರಿಗಳಲ್ಲಿ ಹಾಗೂ ಎಲ್ಲೆಡೆ ಉದ್ಯಮಿಗಳಲ್ಲಿ ಉದ್ಯೋಗ ಅವಕಾಶವನ್ನು ಕಲ್ಪಿಸಬೇಕು. ಇದು ಸಮಾಜದ ಹೊಣೆಗಾರಿಕೆಯಾಗಬೇಕು ಎಂದು ಶಿಗ್ಗಾವಿ ಚನ್ನಬಸವೇಶ್ವರ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ರಾಜು ಎಂ ಕುನ್ನೂರ್ ಹೇಳಿದರು.
ನಮ್ಮ ಒಂದು ಜವಾಬ್ದಾರಿ, ಅವರು ನಮ್ಮ ಸಮಾಜದ ಒಂದು ಅಂಗವಾಗಿ ನಾವು ಅವ್ರನ್ನ ನೋಡ್ಬೇಕಾಗ್ತದೆ. ಈಗ ಸಣ್ಣ ಸಣ್ಣ ಅವರಿಗೆ ಹೆಲ್ಪ್ ಮಾಡಿದ್ರೆ ಸಾಕಾಗುತ್ತದೆ. ಅವರಲ್ಲೂ ಕೂಡ
ಶಿಗ್ಗಾವಿಯಲ್ಲಿ ನಡೆದ ಜಿಲ್ಲಾ ಮಟ್ಟದ ವಿಕಲಚೇತನ ಮಕ್ಕಳ ದಿನಾಚರಣೆ ಅಂಗವಾಗಿ ನಡೆದ ಜನಜಾಗೃತಿ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ವಿಕಲಚೇತನ ಮಕ್ಕಳು ಸಮಾಜ ಅವಿಭಾಜ್ಯ ಅಂಗಗಳಾಗಿದ್ದು, ಅವರಿಗೆ ಸಮಾಜ ಸಮಾನ ಅವಕಾಶ, ಗೌರವ ಮತ್ತು ಪ್ರೋತ್ಸಾಹ ನೀಡುವುದು ಸಮಾಜದ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
ಆಗುತ್ತದೆ. ಅವರಲ್ಲೂ ಕೂಡ ಬಹಳಷ್ಟು ಪ್ರತಿಭೆ ಇದೆ. ಅವರು ಸಂಗೀತಗಾರರಾಗ್ಬೋದು ಅಥವಾ ಅವರು ಓದಿನಲ್ಲಿ ಮುಂದೆ ಬರ್ಬೋದು, ಕ್ರೀಡೆಯಲ್ಲಿ ಮುಂದೆ ಬರ್ಬೋದು. ಅವರಿಗೆ ನಾವು ಒಂದು ಸಣ್ಣ ಸಣ್ಣ ಒಂದು ಸಹಾಯವನ್ನ, ಪ್ರೋತ್ಸಾಹವನ್ನ ಮಾಡೋದ್ರಿಂದ ಅವರು ಸಮಾಜದ
ಕಾರ್ಯಕ್ರಮದಲ್ಲಿ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಕಲ್ಯಾಣಾಧಿಕಾರಿ ಆಶು ಮೇಡಂ, ವಿಕಲಚೇತನ ಸಂಘದ ಜಿಲ್ಲಾ ಅಧ್ಯಕ್ಷ ಪುಟ್ಟಪ್ಪ ಜಲ್ದಿ, ಉಪಾಧ್ಯಕ್ಷ ಮೌನೇಶ್ ಬಡಗೇರ್, ಚನ್ನಬಸವೇಶ್ವರ ಗ್ರಾಮೀಣ ವಿದ್ಯಾಸಂಸ್ಥೆ ನಿರ್ದೇಶಕ ಚಂದನ್ ಕುನ್ನೂರ್, ಶಿಗ್ಗಾವಿ ಕಿವುಡು ಮೂಕು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯ ಮಂಜುನಾಥ್ ನೀಲಗಿರಿ, ಜಿಲ್ಲಾ ವಿವಿಧ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಜಿಲ್ಲಾ ವಿಕಲಚೇತನ ಸಂಘಟನೆಯ ಪದಾಧಿಕಾರಿ ಮತ್ತು ಸದಸ್ಯರು ಪಾಲ್ಗೊಂಡಿದ್ದರು. Suresh Eligar, 9 Live News.